ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಅಕ್ರಮವಾಗಿ ಯೂರಿಯಾ ರಸಗೊಬ್ಬರ ದಾಸ್ತಾನು ಮಾಡಿದ ಸುನಂದ ಪಶು ಆಹಾರ ಘಟಕದ ಮೇಲೆ ತಹಸೀಲ್ದಾರ್ ದಾಳಿ. ಘಟಕದ ಮೇಲೆ ದೂರು ದಾಖಲಿಸಿ ಏಳ್ನೂರ ಐವತ್ತಕ್ಕೂ ಅಧಿಕ ರಸಗೊಬ್ಬರ ಚೀಲ ಹಾಗೂ ಲಾರಿ ವಶ. ಕುವೆಂಪು ಎಂದರೆ ನಮ್ಮ ಕನ್ನಡದ ಆಸ್ತಿ, ಸಾಹಿತ್ಯದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಬೇಕು, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ. ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಒಂದರಿಂದ ಹದಿನೈದರವರೆಗೂ ಎಲ್ಲ ಮನೆಗಳಿಗೂ ಪ್ರಸಾದ ತಲುಪಿಸಲಾಗುವುದು. ಸಂಪರ್ಕ ಅಭಿಯಾನ ವಿಭಾಗ ಸಂಯೋಜಕ ವಿಜಯ್ ಕುಮಾರ್ ಹೇಳಿಕೆ. ವಾರ್ತೆಗಳ ವಿವರ. ಅಕ್ರಮವಾಗಿ ಯೂರಿಯಾ ರಸಗೊಬ್ಬರ ದಾಸ್ತಾನು ಮಾಡಿದ ಸುನಂದ ಪಶು ಆಹಾರ ಘಟಕದ ಮೇಲೆ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದವರು ದಾಳಿ ನಡೆಸಿ ಘಟಕದ ಮೇಲೆ ದೂರು ದಾಖಲಿಸಿ ಏಳ್ನೂರ ಐವತ್ತಕ್ಕೂ ಅಧಿಕ ರಸಗೊಬ್ಬರ ಚೀಲ ಹಾಗೂ ಲಾರಿಯನ್ನ ವಶಪಡೆದಿದ್ದಾರೆ. ಅರಕಲಗೂಡು ತಾಲೂಕಿನ ಮೋಕಲಿ ಗ್ರಾಮದಲ್ಲಿ ಖಾಸಗಿ ಒಡೆತನದ ಸುನಂದ ಪಶು ಆಹಾರ ಘಟಕಕ್ಕೆ ಇಂದು ಬೆಳಗ್ಗೆ ಹಾಸನದಿಂದ ಮೂರು ಲಾರಿಗಳಲ್ಲಿ ರೈತರಿಗೆ ವಿತರಿಸಬೇಕಾಗಿದ್ದ ಸಬ್ಸಿಡಿ ಯೂರಿಯಾ ಗೊಬ್ಬರದ ಲಾರಿ ಏಕಾಏಕಿ ಕಂಪನಿಯ ಗೇಟ್ನೊಳಗೆ ನುಗ್ಗಿದ್ದನ್ನ ಕಂಡ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಸೋಮಶೇಖರ್ ಮತ್ತು ಆತನ ಕಾರ್ಯಕರ್ತರು ಕಂಪನಿಯೊಳಗೆ ನುಗ್ಗಿ ಪ್ರಶ್ನಿಸಿದ್ದಕ್ಕೆ ಉಡಾಫೆ ಉತ್ತರಿಸಿದ ಸಿಬ್ಬಂದಿಗಳು. ಇದರಿಂದ ಸಿಟ್ಟಿಗೆದ್ದ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗಿ ಸ್ಥಳಕ್ಕೆ ತಹಸೀಲ್ದಾರ್ ಹಾಗೂ ಕೃಷಿ ಅಧಿಕಾರಿಗಳಿಗೆ ಕರೆ ಮಾಡಿ ಸ್ಥಳಕ್ಕೆ ಕರೆಸಿ ಪರಿಶೀಲಿಸಿದಾಗ ಎರಡೂ ಲಾರಿಗಳು ಗೇಟಿನಿಂದಲೇ ಪರಾರಿಯಾಗಿದ್ದು, ಯಾವುದೇ ದಾಖಲಾತಿಗಳಿಲ್ಲದೆ lorry number K sixteen A zero one zero eight ಎಂಬ ಲಾರಿಯಲ್ಲಿ ರೈತರಿಗೆ ಹಂಚಬೇಕಾಗಿದ್ದ ಇನ್ನೂರ ಎಪ್ಪತ್ತು ಚೀಲ ಯೂರಿಯಾ ರಸಗೊಬ್ಬರ, ಇದಲ್ಲದೆ ಕಂಪನಿಯ ಎರಡೂ ರೂಮುಗಳಲ್ಲಿ ಸುಮಾರು ಐನೂರಕ್ಕೂ ಅಧಿಕ ಸಬ್ಸಿಡಿ ರಸಗೊಬ್ಬರ ಕಂಡು ಬಂದಿದ್ದು, ಇದರ ಬಗ್ಗೆ ಸಿಬ್ಬಂದಿಗಳನ್ನ ಪ್ರಶ್ನಿಸಿದರೆ ಉತ್ತರಿಸದೆ ಮೌನ ವಹಿಸಿದ್ದರಿಂದ ಯಾವುದೇ ದಾಖಲಾತಿಗಳು ಸಿಗದ ಇದ್ದ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾ ಕೃಷಿ ಇಲಾಖಾ ಗುಪ್ತಚರ ಮುಖ್ಯಸ್ಥ ಎಡಿ ತೀರ್ಥಪ್ರಸಾದ್ ಸ್ಥಳಕ್ಕೆ ಬಂದು ಪರಿಶೀಲಿಸಿ ತಹಸೀಲ್ದಾರ್, ಸಹಾಯಕ ಕೃಷಿ ಅಧಿಕಾರಿ ಶ್ರೀಮತಿ ಕವಿತಾ ಇದರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಿ ರೈತರಿಗೆ ತಲುಪಬೇಕಾಗಿದ್ದ ರಸಗೊಬ್ಬರವನ್ನ ಸೀಸ್ ಮಾಡಿಸಿದರು.
ನೋಡಿ, ನಮಗೆ ನಿರಂತರವಾಗಿ ಸುಮಾರು ಐದಾರು ತಿಂಗಳಿಂದ ಇದರ ಈ ಜಾಲದ ಹಿಂದೆ ಹಿಂಬಾಲಿಸ್ತಾ ಇದ್ದೋ. ಈ ರೀತಿಯಾಗಿ ಅಕ್ರಮವಾಗಿ ಯೂರಿಯಾ ಸಾಗಾಟ ಆಗ್ತಾ ಇದೆ ಈ ಕಂಪನಿಗೆ ಅಂತೇಳಿ. ಆ್ಯಕ್ಚುಲಿ ಈ ಕಂಪನಿ ಬಂದು ಜಾನುವಾರು ಫೀಡ್ಸನ್ನು ತಯಾರು ಮಾಡ್ತಕ್ಕಂಥ ಘಟಕ. ಇದರಲ್ಲಿ ಯೂರಿಯಾವನ್ನು ಬೆರೆಸ್ತಕ್ಕಂಥದ್ದು ಅವಶ್ಯಕ ಇದೆ. ಆದರೆ ಆ ಯೂರಿಯಾವನ್ನು ಯಾರು ಕಳಿಸ್ಬೇಕು, ಯಾರು ತರಿಸ್ಕೋಬೇಕು ಎಂತಕ್ಕಂಥ ನಿಯಮಾನುಸಾರ ಏನಿದೆ ಅದನ್ನು ಗಾಳಿಗೆ ತೂರಿ ರೈತರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಯೂರಿಯಾವನ್ನು ಈ ಕಂಪನಿಗೆ ಅಕ್ರಮ ಸಾಗಾಟದ ಮುಖಾಂತರ ದಂಧೆಯನ್ನು ನಡೆಸ್ಕೊಂಡಿರ್ತಕ್ಕಂತಹ ಈ ಒಂದು ಜಾಲವನ್ನು ಅರಕಲಗೂಡು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಿತಿಯ ವತಿಯಿಂದ ನಾವು ಇದನ್ನು ಹಿಂಬಾಲಿಸ್ತಾ ಕಡಿಮೆ ಅಂತ ಅಂದ್ರೂ ನಾಲ್ಕೈದು ತಿಂಗಳಿಂದ ನಾವು ಹಿಂಬಾಲಿಸಿ ಇವತ್ತು ಕಾರ್ಯಾಚರಣೆಯನ್ನು ಮಾಡಿ ಅರಕಲಗೂಡು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಿಮ್ ಸೋಮೂರವರ ನೇತೃತ್ವದಲ್ಲಿ ಇವತ್ತು ಕಾರ್ಯಾಚರಣೆಯನ್ನು ಮಾಡಿ ಈ ವಾಹನವನ್ನು ತಡೆಗಟ್ಟಿ ಈ ವಾಹನಕ್ಕೆ ಸೀಸ್ ಮಾಡಬೇಕು ಅಂತ ಹೇಳಿ ನಮ್ಮ ತಾಲೂಕು ದಂಡಾಧಿಕಾರಿ ಅವರಿಗೆ ಮಾಹಿತಿಯನ್ನು ಕೊಟ್ಟು, ತದನಂತರ ಅರಕಲಗೂಡು ತಾಲೂಕು ಆರಕ್ಷಕ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೂ ಕೂಡ ಈ ಮಾಹಿತಿಯನ್ನು ಕೊಟ್ಟು, ತದನಂತರ ದೊಡ್ಡಮಗ್ಗೆ ಹೋಬಳಿಯ ಕೃಷಿ ಅಧಿಕಾರಿಯವರು ಕೂಡ ಬಂದಿದ್ದಾರೆ. ಸೊ ಅವರೆಲ್ಲರ ನೇತೃತ್ವದಲ್ಲಿ ಮತ್ತು ಅವರ ಎಲ್ಲರ ಸಮ್ಮುಖದಲ್ಲಿ ಇಲ್ಲಿರ್ತಕ್ಕಂತಹ ಏನೊಂದು ದಂಧೆ ಇದೆ ಮತ್ತು ಅಕ್ರಮ ಸಾಗಾಟ ಇದೆ, ಇದಕ್ಕೆ ತಾಲೂಕು ಆಡಳಿತ ಮತ್ತು ಆರಕ್ಷಕ ಠಾಣೆ ಮತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯಾರೆಲ್ಲ ಇದ್ದಾರೆ ಇದಕ್ಕೆ ಕ್ರಮ, ಇದ್ರ ಮೇಲೆ ಕ್ರಮ ತಗೋಬೇಕು. ಮತ್ತು ಎಷ್ಟು ದಿನದಿಂದ ಈ ಒಂದು ಅಕ್ರಮ ಸಾಗಾಟ ನಡೀತಾ ಇದೆ ಮತ್ತು ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದನ್ನ ಈ ಕೂಡಲೇ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಎಚ್ಚೆತ್ಕೊಳ್ಬೇಕು ಮತ್ತು ಸರಿಯಾದ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಇಲ್ಲಿ ಅನಧಿಕೃತವಾಗಿ ರಸಗೊಬ್ಬರನ ದಾಸ್ತಾನು ಮಾಡಿದ್ದೀವಿ ಮಾಡಿದ್ದಾರೆ. ಇಲ್ಲಿ ನಾವು ಪರಿಶೀಲನೆ ಮಾಡಿ ಆ್ಯಕ್ಟ್ ಪ್ರಕಾರ ಕ್ರಮ ತಗೋತೀವಿ. ಬಂದಾಗ ಲಾರಿಯಲ್ಲಿ ಗೊಬ್ಬರ ಇತ್ತು ಒಂದು ಪಾಯಿಂಟ್, ಇನ್ನೊಂದು ಎರಡು ಗೋಡನಲ್ಲಿ ಯೂರಿಯಾನ ದಾಸ್ತಾನು ಮಾಡಿದ್ರು ಅವರು. ಈಗ ನಾವೆಲ್ಲ ಎಫ್ ಸಿ ಒ ಪ್ರಕಾರ ಎಲ್ಲ ವೆರಿಫೈ ಮಾಡಿಬಿಟ್ಟು ಏನು ಕ್ರಮ ತಗೋಬೇಕು ನಾವು ಮುಂದಿನ ಕ್ರಮ ಜರುಗಿಸ್ತೀವಿ. ಆ ಚೀಲ ನಾವು ನೋಡಿದ ಪ್ರಕಾರ ಅಲ್ಲಿ ಸಬ್ಸಿಡಿ ಯೂರಿಯಾ ಅಂತ ಬರೆದಿದ್ದಾರೆ. ರೈತರಿಗೆ ಅದು ತಲುಪಬೇಕಾಗಿತ್ತು. ನಾನು ಅಲ್ಲಿ ನೋಡಿದ್ದು ಪ್ರಕಾರ ಇಲ್ಲಿ ದಾಸ್ತಾನು ಮಾಡಿದ್ದಾರೆ. ಇಲ್ಲ, ಇಲಾಖೆಯಿಂದ ನಾವು ಏನು ಕಾನೂನು ತಗೋಬೇಕು ಅದು ಕಾನೂನು ಕ್ರಮ ಜರುಗಿಸ್ತೀವಿ. ಇರೋದು ಸೇರಿ ಸುಮಾರು ಒಂದು ಮೂವತ್ತು ಮೆಟ್ರಿಕ್ ಟನ್ ಇರ್ಬೋದು ಅಂತ ಹೇಳ್ತೀವಿ. ಇಲ್ಲಿ ಲಾರಿಯಲ್ಲಿ ಹತ್ತು ಮೆಟ್ರಿಕ್ ಟನ್ ಇರ್ಬೋದು, ಅಲ್ಲಿ ಹತ್ತು ಅಂತಂದ್ರೆ ಒಂದು ಮೂವತ್ತು ಮೆಟ್ರಿಕ್ ಟನ್ ಅಂದಾಜು ದಾಸ್ತಾನು ಮಾಡಿದ್ದಾರೆ.
ಇಂದ ಬಂದಿದ್ದು ಇದರಲ್ಲಿ ಯೂರಿಯಾ ಗೊಬ್ಬರ ಲೋಡ್ ಮಾಡಿರ್ತಾರೆ. ಇದಕ್ಕೆ ಯಾವುದೇ ದಾಖಲೆ ಇರೋದಿಲ್ಲ. ಅಕ್ರಮವಾಗಿ ಸಾಗಣೆ ಸಾಗಿಸಿದ್ದು ಕಂಡು ಬಂದಿದ್ದು. ಇದನ್ನೇನು ಸೀಸ್ ಮಾಡಿದರೆ ಈ ಸಾರ್ವಜನಿಕರು ಸೇರಿಕೊಂಡು ಇದಕ್ಕೆ ತಕ್ಷಣ ನಾವು ಈಗ ನಮ್ಮ ವಿಜಿಲೆನ್ಸ್ ಇಂದ ಬರ್ತಾ ಇದ್ದಾರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ಈ ತಕ್ಷಣ ಇವ್ರ ಮೇಲೆ, ಲಾರಿ ಓನರ್ ಮೇಲೆ ಪ್ಲಸ್ ಮಾಲ್ ಸಿಕ್ಕಿರೋ ಬಗ್ಗೆ ಎಫ್ ಐ ಆರ್ ಮಾಡೋದಕ್ಕೆ ಸೂಚನೆ ಕೊಡ್ತಾ ಇದ್ದೀನಿ. ಇದು ಎಫ್ ಐ ಆರ್ ಆಗಿ ಇದು ಎಲ್ಲಿಂದ ಬರ್ತಾ ಇತ್ತು, ಎಲ್ಲಿ ಹೋಗ್ತಾ ಇತ್ತು, ಪ್ರತಿಯೊಂದನ್ನು ಕೂಲಂಕಷವಾಗಿ ವಿಚಾರಣೆ ಆಗುತ್ತಿದ್ದು ಅವ್ರಿಗೆ ಏನು ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು ಅದನ್ನು ನಾವು ತೆಗೆದುಕೊಳ್ತೀವಿ.
ಜ್ಞಾನಪೀಠ ಪ್ರಶಸ್ತಿ ಪಡೆದ ಕುವೆಂಪು ಎಂದರೆ ಅವರು ನಮ್ಮ ಕನ್ನಡದ ಆಸ್ತಿ. ಅವರಿಂದ ರಚಿತವಾದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಬೇಕೆಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ ನೀಡಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಮಾನವ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಕುವೆಂಪು ಎಂದರೆ ಜಗದ ಯುಗದ ಕವಿ. ಕುವೆಂಪು ಇಲ್ಲದೆ ಕನ್ನಡದ ಐಡೆಂಟಿಟಿಯೇ ಇಲ್ಲ. ಅದ್ಭುತವಾದ ನಾಡಗೀತೆಯನ್ನ ಕುವೆಂಪುರವರು ಕೊಟ್ಟಿದ್ದಾರೆ. ಯಾವುದನ್ನು ಲೆಕ್ಕಿಸದೆ ನಮ್ಮ ಕೆಲಸ ಮಾಡಬೇಕು ಎಂಬುದರ ಬಗ್ಗೆ ತಮ್ಮ ಸಾಹಿತ್ಯದಲ್ಲಿ ಅದ್ಭುತವಾದ ಕಾವ್ಯಗಳು ಮೂಡಿಬಂದಿದೆ ಎಂದರು.
ಒಂದು ನಾಡಗೀತೆ ಬಗ್ಗೆ, ಕುವೆಂಪುರವರ ಬರೆದಂಥ ಒಂದೇ ಒಂದು ನಾಡಗೀತೆ ಬಗ್ಗೆ ನಾವು ಅರ್ಥೈಸಕ್ಕೆ ಅಥವಾ ಅದನ್ನ ಇಂಟರ್ಪ್ರಿಟ್ ಮಾಡಿ ಹೇಳಲಿಕ್ಕೆ ಈ ವೇದಿಕೆ ಮೂಲಕ ನಿಮಗೆ ಅರ್ಥೈಸ ಅರ್ಥ ಮಾಡಿಸ್ಲಿಕ್ಕೆ ಇಡೀ ದಿನ ಕೂಡ ಸಾಕಾಗಲ್ಲ. ಆ ಥರದ ಎಲ್ಲ ಎಲ್ಲ ವಿಚಾರ ಕ ಏನು ಕನ್ನಡ ಸಾಹಿತ್ಯ ಅಂತ ಅಂದ್ಬಿಟ್ಟು ಹೇಳ್ತೀವಲ್ಲ, ಕನ್ನಡ ಸಾಹಿತ್ಯದ ಎಲ್ಲ ಅಂದರೆ ಕನ್ನಡ ನಾಡಿನ ವರ್ಣನೆಯನ್ನ ಹೇಗೆ ಹೇಳಿದ್ದಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ಅವರು ಕಟ್ಟಿಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಅಜರಾಮರವಾಗಿ ಇದೆ. ಕನ್ನಡ ನಾಡು ಇರೋವರೆಗೂ ಬಹುಶಃ ಒಂದು ನಮ್ಮ ನಾಡಗೀತೆ ಆಗಿರುತ್ತೆ. ಅದ್ಭುತವಾದಂಥ ನಾಡಗೀತೆ, ಅದ್ಭುತವಾದಂಥ ನಾಡಗೀತೆ. ಅದಕ್ಕೆ ಕುವೆಂಪುರವರ ಅವರು ಇವತ್ತು ನಮಗೆ ಕೊಟ್ಟು ಹೋಗಿದ್ದಾರೆ. ಅವ್ರಿಗೆ, ಕುವೆಂಪುರವ್ರಿಗೆ ನಮ್ಮ ಪರವಾಗಿ ನಾವು ಚಿರಋಣಿಗಳು. ಅಂತಂದರೆ ಕನ್ನಡದ ಆಸ್ತಿ ಕುವೆಂಪು ಅಂದರೆ ಕನ್ನಡದ ಅಸ್ಮಿತೆ, ಕುವೆಂಪು ಅಂದರೆ ಕನ್ನಡಕ್ಕೆ ಎಲ್ಲವೂ, ಕನ್ನಡಕ್ಕೆ ಎಲ್ಲವೂ. ಕರ್ನಾಟಕದ ಕರ್ನಾಟಕಕ್ಕೆ ಕನ್ನಡಕ್ಕೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟರೆ ಯಾರು? ಕುವೆಂಪು.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, ಜಿಲ್ಲಾ ಪಂಚಾಯತ್ ಚಂದ್ರಶೇಖರ್, ಒಕ್ಕಲಿಗರ ಸಂಘದ ನಿರ್ದೇಶಕರಾದ ರಘುಗೌಡ, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ ಉಪಸ್ಥಿತರಿದ್ದರು. ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಜನವರಿ ಒಂದರಿಂದ ಹದಿನೈದರವರೆಗೂ ಎಲ್ಲ ಮನೆಗಳಿಗೂ ಪ್ರಸಾದ ತಲುಪಿಸಲಾಗುವುದೆಂದು ಸಂಪರ್ಕ ಅಭಿಯಾನ ವಿಭಾಗ ಸಂಯೋಜಕ ವಿಜಯ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹಾಸನ ಜೈನ ಸಂಘ, ಎಲ್ಲ ಜೈನ ಸಮಸ್ತ ದಿಗಂಬರ ಜೈನ ಸಮಾಜದವರು ಮಹಾಸ್ವಾಮಿಗಳ ಪುರಪ್ರವೇಶ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ತಿಂಗಳಿಂದ ನೂತನ ಭಟ್ಟಾರಕರಾಗಿ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಮದಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಹಾಸನ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಆಗಮಿಸಿ ನಮ್ಮ ದೊಡ್ಡ ಬಸ್ತಿಗೆ ಅವರು ಪ್ರಥಮ ಪುರಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪುರಪ್ರವೇಶ ಹಾಸನದಿಂದಲೇ ಪ್ರಥಮವಾಗಿ ಪ್ರಾರಂಭ ಆಗ್ತಾ ಇದೆ. ಯಾಕೆ ಅಂದ್ರೆ ಶ್ರವಣಬೆಳಗೊಳ ಕ್ಷೇತ್ರ ಹಾಸನ ಜಿಲ್ಲೆಯಲ್ಲೇ ಇರೋದ್ರಿಂದ ಹಾಸನದಿಂದಲೇ ನಾವು ಅವರ ಪ್ರಥಮ ಪುರ ಪ್ರವೇಶವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು. ಅಂದಿನ ಒಂದು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ದೊಡ್ಡ ಬಸ್ತಿಗೆ ಆಗಮಿಸಿ ಪ್ರದಕ್ಷಿಣೆ ಮಾಡಿ, ಬಸದಿ ಪ್ರದಕ್ಷಿಣೆ ಮಾಡಿ, ಬಸದಿಯ ಒಳಗಡೆ ಅವತ್ ಆಗ ಸಾವಿರದ ಎಂಟು ಪಾರ್ಶ್ವನಾಥ ತೀರ್ಥಂಕರಿಗೆ ಒಂದು ಪಂಚಾಮೃತ ಅಭಿಷೇಕವನ್ನ ಸಹ ನಾವು ಅಲ್ಲಿ ಏರ್ಪಡಿಸಿದ್ದೇವೆ. ಪಂಚಾಮೃತ ಅಭಿಷೇಕದ ನಂತರ ಸ್ವಾಮೀಜಿಯವರ ಒಂದು ಆಶೀರ್ವಚನ ಕಾರ್ಯಕ್ರಮ ಸಹ ಇರುತ್ತದೆ.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜೈನ ಸಂಘದ ಸಹ ಕಾರ್ಯದರ್ಶಿ ಎಚ್ ಕೆ ಜೀವೇಂದ್ರ, ನಿರ್ದೇಶಕರಾದ ಎಚ್ ಎಂ ಸುನಿಲ್ ಕುಮಾರ್, ಭರತ್ ಉಪಸ್ಥಿತರಿದ್ದರು. ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದ ಮಾರ್ಗೋನಹಳ್ಳಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಗೆ ಪೂಜೆ ಸಲ್ಲಿಸಿ ನಂತರ ಪೋಡಿ ಮುಕ್ತ ಗ್ರಾಮ ಅಭಿಯಾನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು, ಕಂದಾಯ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರನ್ನು ಬಂಧಿಸಿರುವುದು ಖಂಡನೀಯ. ಈ ಕೂಡಲೇ ಅವರನ್ನ ಬಿಡುಗಡೆಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಆಲೂರು ತಾಲೂಕು ಘಟಕದ ವತಿಯಿಂದ ಕಾರ್ಯಕರ್ತರು ಹೆದ್ದಾರಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ನಟರಾಜು ಮಾತನಾಡಿ, ಬೆಂಗಳೂರಿನಲ್ಲಿ ಪರಭಾಷೆಗಳಾದ ಹಿಂದಿ, ಇಂಗ್ಲಿಷ್, ತೆಲುಗು ಮತ್ತು ತಮಿಳು ಭಾಷೆಯಲ್ಲಿರುವ ನಾಮಫಲಕಗಳನ್ನು ತೆರವುಗೊಳಿಸಲು ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟ ನಡೆಸಿ ಪರಭಾಷಾ ನಾಮಫಲಕಗಳನ್ನು ಕಿತ್ತೆಸೆದು ಆಕ್ರೋಶ ವ್ಯಕ್ತಪಡಿಸಿದ್ದರು. ಈ ಹಿಂದೆ ಕನ್ನಡಕ್ಕೆ ಮೊದಲ ಪ್ರಾಮುಖ್ಯತೆ ನೀಡುವಂತೆ ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೆ, ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಲಾಗಿತ್ತು. ಹೋರಾಟ ನಿರತರಾಗಿದ್ದ ಟಿಎ ನಾರಾಯಣಗೌಡರನ್ನ ಹಾಗೂ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಮೂಲಕ ಸರ್ಕಾರ ಕನ್ನಡ ಪರ ಹೋರಾಟಗಾರರನ್ನ ಹತ್ತಿಕ್ಕುವ ಹುನ್ನಾರವನ್ನು ನಡೆಸಿದೆ. ಸರ್ಕಾರದ ಈ ನಡೆಯನ್ನ ಕರವೇ ಆಲೂರು ತಾಲೂಕು ಘಟಕ ಖಂಡಿಸುತ್ತಿದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಆಂದೋಲನ ಏನು ಹಮ್ಮಿಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಸನ್ಮಾನ್ಯ ನಾರಾಯಣಗೌಡರನ್ನ ಬಂಧನ ಮಾಡ್ತಾರೆ. ಉದ್ದೇಶ ಈ ನಾಡಿನ ಬಗ್ಗೆ ಸತತ ಇಪ್ಪತ್ತೈದು ವರ್ಷದಿಂದ ಈ ಭಾಷೆ, ಜಲ, ಕನ್ನಡ ನಾಡಿನ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥ ನಾರಾಯಣಗೌಡರು ಅವ್ರನ್ನ ಈ ನಾಮಫಲಕ ಬಹುತೇಕ ಕನ್ನಡದಲ್ಲೇ ಇರಬೇಕು ಅಂತ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸ್ತಾರೆ. ಯಾಕೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಅನ್ಯ ಭಾಷಿಗರ ಹಾವಳಿಯಾಗಿದೆ. ಬೇರೆ ಭಾಷೆಯಲ್ಲಿ ನಾಮಫಲಕ ಇದೆ, ಕನ್ನಡದಲ್ಲಿ ಕಡ್ಡಾಯವಾಗಿ ಏನು ಕಾನೂನಲ್ಲಿ ವ್ಯವಸ್ಥೆ ಇದೆ ಅದನ್ನು ಮಾಡ್ತಾ ಇಲ್ಲ. ಸರ್ಕಾರ ಅವ್ರನ್ನ ಬಂಧಿಸಿ ಅವರಿಗೆ ಈಗಲೇ ಜಾರಿಗೊಳಿಸ್ಬೇಕು, ಬಿಡುಗಡೆ ಮಾಡಬೇಕು. ಅದರೊಟ್ಟಿಗೆ ಬಹುತೇಕ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಬಿಸ್ನೆಸ್ದಾರರು ಕನ್ನಡ ನಾಮಫಲಕ ಹಾಕಬೇಕು. ಅದರೊಟ್ಟಿಗೆ ನಾರಾಯಣಗೌಡರನ್ನ ಈಗಲೇ ಜ ಬಿಡುಗಡೆ ಮಾಡಲಿಲ್ಲ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಉಗ್ರ ಹೋರಾಟ ಮಾಡ್ತಾರೆ.
ಜಿಲ್ಲಾ ಕಾರ್ಯದರ್ಶಿ ರಘುಪಾಳ್ಯ ಮಾತನಾಡಿ, ಈ ಕೂಡಲೇ ಸರ್ಕಾರ ನಮ್ಮ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆಗೊಳಿಸಬೇಕು. ಒಂದು ವೇಳೆ ಬಿಡುಗಡೆ ಮಾಡದಿದ್ರೆ ಗ್ರಾಮ ಮಟ್ಟದಿಂದ ರಾಜ್ಯದವರೆಗಿನ ನಮ್ಮ ಸಂಘಟನೆಯ ಕಾರ್ಯಕರ್ತರನ್ನ ಒಗ್ಗಟ್ಟಿಸಿ ಬೆಂಗಳೂರಿನಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದೆಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ತಿಂಗಳು ಇಪ್ಪತ್ತೇಳನೇ ತಾರೀಕಿನಂದು ಸಮರಸಿಂಹ ನಮ್ಮ ನಾಯಕರಾದಂಥ ಅಣ್ಣ ಟಿ ಎ ನಾರಾಯಣಗೌಡನ ಸರ್ಕಾರದ ಆದೇಶ ಏನಿದೆ, ಅರುವತ್ತು ಭಾಗ ಶೇಕಡ ಅರುವತ್ತು ಭಾಗ ಕನ್ನಡದ ನಾಮಫಲಕ ಇರಬೇಕು ಅಂತ, ಅದನ್ನು ಧಿಕ್ಕರಿಸಿ ಹೊರ ರಾಜ್ಯದಿಂದ ಬಂದಿರೋ ಇಲ್ಲಿ ಅನ್ನ ಬೇಕು, ಇಲ್ಲಿ ಗಾಳಿ ಬೇಕು, ಇಲ್ಲಿ ನೀರು ಕುಡಿಬೇಕು, ಇಲ್ಲಿ ಜನರ ಹಣ ಬೇಕು, ಆದರೆ ಕನ್ನಡದ ನಾಮಫಲಕ ಬೇಡ ಅಂತೇಳಿ ಏನು ಧಿಕ್ಕರಿಸಿದ್ರು, ಅದರ ವಿರುದ್ಧವಾಗಿ ಒಂದು ನಾರಾಯಣಗೌಡರು ಜಾಥ ನಂಬ್ಕೊಂಡಿದ್ರು. ಆ ಜಾಥದಲ್ಲಿ ನಾರಾಯಣಗೌಡರನ್ನ ನಮ್ಮ ನಾಯಕರನ್ನ ಬಂಧನ ಮಾಡಿದೆ ರಾಜ್ಯ ಸರ್ಕಾರ. ಕೂಡಲೇ ಅವ್ರನ್ನ ಬಿಡುಗಡೆಗೊಳಿಸದಿದ್ರೆ ರಾಜ್ಯ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದವರೆಗೂ ಕೂಡ ಬೃಹತ್ ಮಟ್ಟದ ಹೋರಾಟನ ಮಾಡ್ತೀವಿ. ಬಿಡುಗಡೆಗೊಳಿಸ್ತಾರೆ.
ಈಗ ಜಾಹೀರಾತು.
ಭೀಮಾ ಬ್ರಿಲಿಯನ್ಸ್ ಡೈಮಂಡ್ ಜ್ಯುವೆಲರಿ ಫೆಸ್ಟಿವಲ್ಗೆ ತಯಾರಾಗಿ ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh wee, yes Lord, Hobby, we gone, that's me, Stello, I feel, yes Lord, Hobby.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysuru silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ನಿಮ್ಮ ಮನೆಗೆ ಅಥವಾ ಕಚೇರಿಗೆ ವಿನೂತನ ಮಾದರಿಯ ಮತ್ತು ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು ನಲವತ್ತೈದು ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ. ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್. ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರಿ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, hassan. ಹೆಚ್ಚಿನ ಮಾಹಿತಿಗಾಗಿ mobile number nine double eight six two five nine three two four.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಮದಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠಕ್ಕೆ ನಗರ ಪುರ ಪ್ರವೇಶ ಮಾಡಲಿದ್ದಾರೆ ಎಂದು ಹಾಸನ ಜೈನ ಸಂಘದ ಅಧ್ಯಕ್ಷರಾದ ಎಚ್ ಬಿ ಶಾಂತೀಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಸೋಮವಾರ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಕಳೆದ ಮೂರು ವರ್ಷಗಳ ಹಿಂದೆ ಶ್ರೀರಾಮ ಜನ್ಮಭೂಮಿ ಮಂದಿರ ನಿರ್ಮಾಣ ನಿಧಿ ಸಮರ್ಪಣಾ ಅಭಿಯಾನದಲ್ಲಿ ಕೋಟ್ಯಾಂತರ ಶ್ರೀರಾಮ ಭಕ್ತರು ಸಮರ್ಪಣೆ ಮಾಡಿದ ಹಣದಿಂದಲೇ ಈ ಮಂದಿರವು ನಿರ್ಮಾಣವಾಗಿದೆ ಎಂದರು. ಇದೀಗ ರಾಮಲಲ್ಲನ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ರಾಷ್ಟ್ರದ ಪ್ರತಿ ಮನೆಗೂ ಅಯೋಧ್ಯೆಯಿಂದ ಮಂತ್ರಾಕ್ಷತೆಯನ್ನು ತಲುಪಿಸುವ ಯೋಜನೆಯನ್ನ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರೂಪಿಸಿದ್ದು, ಈ ಕಾರ್ಯವನ್ನ ವಿಶ್ವ ಹಿಂದೂ ಪರಿಷತ್ತಿಗೆ ವಹಿಸಿತ್ತು. ಅದರಂತೆ ವಿಶ್ವ ಹಿಂದೂ ಪರಿಷತ್ ಪರಿವಾರದ ಎಲ್ಲ ಸಂಘಟನೆಗಳು ಮತ್ತು ಶ್ರೀರಾಮ ಭಕ್ತರನ್ನ ಜೋಡಿಸಿಕೊಂಡು ಸಂಪರ್ಕ ಅಭಿಯಾನದ ಮೂಲಕ ಅಯೋಧ್ಯೆಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆ, ರಾಮ ಮಂದಿರದ ಭಾವಚಿತ್ರ ಮತ್ತು ನಿವೇದನಾ ಪತ್ರಗಳನ್ನು ತಲುಪಿಸುವ ಯೋಜನೆಯನ್ನ ರೂಪಿಸುತ್ತಿದೆ ಎಂದರು.
ಜನವರಿ ಇಪ್ಪತ್ತೆರಡನೇ ತಾರೀಕು ಇಡೀ ದೇಶ ಪ್ರಪಂಚದಾದ್ಯಂತ ಇರುವಂಥ ಎಲ್ಲ ರಾಮಭಕ್ತರು ಆ ಕನಸನ್ನು ಈಡೇರಿಸಿಕೊಳ್ಳುವಂಥ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ದಿನದ ಪ್ರಯುಕ್ತ ಈಗಾಗಲೇ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯೆ ಅವರ ಆಶಯದಂತೆ ಕಳೆದ ಮೂರು ವರ್ಷ ಹಿಂದೆ ಇಡೀ ದೇಶದ ಎಲ್ಲರೂ ಅದಕ್ಕೆ ನಿಧಿ ಸಮರ್ಪಣೆ ಮಾಡಬೇಕು, ಅಯೋಧ್ಯೆ ರಾಮಲಲ್ಲನ ಮಂದಿರ ಎಲ್ಲ ಜನರ ಮಂದಿರ ಆಗಬೇಕು, ಎಲ್ಲ ಭಕ್ತರ ಮಂದಿರ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಧಿ ಸಮರ್ಪಣಾ ಕಾರ್ಯವನ್ನು ನಾವೆಲ್ಲರೂ ಮಾಡಿದ್ವಿ. ಅದು ತಮಗೆಲ್ಲರಿಗೂ ಗೊತ್ತೇ ಇದೆ. ಆ ನಿಧಿ ಸಮರ್ಪಣೆಯಲ್ಲಿ ಆ ನಿಧಿ ಸಂಗ್ರಹ ಆಗಿರುವಂಥ ಹಣದಲ್ಲಿ ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ. ಆ ರಾಮ ಮಂದಿರ ನಿರ್ಮಾಣದ ಒಂದು ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಾ ಇದೆ. ತೀರ್ಥಕ್ಷೇತ್ರದ ಟ್ರಸ್ಟ್ನವರು ತೀರ್ಥಕ್ಷೇತ್ರದ ಟ್ರಸ್ಟ್ನವರು ಈ ರಾಮಲಲ್ಲನ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಪ್ರತಿ ಮನೆಯಲ್ಲಿ ಪ್ರತಿ ಮನೆ ಮನೆಗೆ ಆ ವಿಷಯನ ತಲುಪಿಸ್ಬೇಕು ಅನ್ನುವಂಥ ಒಂದು ಆಶಯನ ಇಟ್ಕೊಂಡು ಈಗ ಮೂವತ್ತು ವರ್ಷಗಳಿಂದ ಆ ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿಕೊಂಡು ಬಂದಂಥ ಅಯ್ಯೋ ವಿಶ್ವ ಹಿಂದೂ ಪರಿಷತ್ತಿಗೆ ವಹಿಸಿದ್ದಾರೆ. ಎಲ್ಲ ಮನೆ ಮನೆಗಳಿಗೂ ಹೋಗಿ ಅದನ್ನು ಅಯೋಧ್ಯೆಯ ಆಮಂತ್ರಣವನ್ನು ತಲುಪಿಸ್ಬೇಕು ಅಂತ. ಆ ಕಾರಣಕ್ಕೋಸ್ಕರ ಜನವರಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಎಲ್ಲ ಮನೆಗಳಿಗೆ ಈ ಕರಪತ್ರ ಮತ್ತು ರಾಮ ಮಂದಿರದ ಫೋಟೋ ಮತ್ತು ಅಯೋಧ್ಯೆಯಿಂದ ಬಂದಿರುವಂಥ ತೀರ್ಥಕ್ಷೇತ್ರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಅದನ್ನು ತಲುಪಿಸ್ಬೇಕು. ತಲುಪಿಸಿದ ನಂತರ ಜನವರಿ ಇಪ್ಪತ್ತೆರಡನೇ ತಾರೀಕು ಎಲ್ಲ ಗ್ರಾಮಗಳಲ್ಲಿ, ನಗರದ ಎಲ್ಲ ಬಡಾವಣೆ ವಸತಿಗಳಲ್ಲಿ ಇರುವಂಥ ದೇವಸ್ಥಾನಗಳಲ್ಲಿ ರಾಮಜಪ ಆಗಬೇಕು. ಮತ್ತು ಆ ದಿನ ಅಯೋಧ್ಯೆಯಲ್ಲಿ ನಡೆಯುವಂಥ ಒಂದು ಪುಣ್ಯದ ಕಾರ್ಯವನ್ನು ಲೈವ್ ನೇರ ಪ್ರಸಾರವನ್ನು ಎಲ್ ಇ ಡಿ ಮೂಲಕ ಮತ್ತು ಟಿ ವಿ ಪರದೆಯ ಮೂಲಕ ಆ ದೇವಸ್ಥಾನದಲ್ಲಿ ತೋರಿಸುವಂಥದ್ದಾಗಬೇಕು. ಆ ದೇವಸ್ಥಾನಕ್ಕೆ ಆ ಗ್ರಾಮದ, ಆ ವಸತಿಯ, ಆ ಬಡಾವಣೆಯ ಎಲ್ಲ ಪ್ರಮು ಎಲ್ಲ ವ್ಯಕ್ತಿಗಳು, ಎಲ್ಲ ಜನರು ಬರಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಜನವರಿ ಒಂದರಿಂದ ಹದಿನೈದನೇ ತಾರೀಕಿನವರೆಗೆ ಈ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಪ್ರತಿ ಮನೆಗೆ.
ಪತ್ರಿಕಾಗೋಷ್ಠಿಯಲ್ಲಿ ಸಂಪರ್ಕ ಅಭಿಯಾನದ ವಿಭಾಗ ಸಂಯೋಜಕ ಪಾರಸ್ಮಲ್, ರಕ್ಷಿತ್ ಭಾರದ್ವಾಜ್, ಸುನಿಲ್ ಕುಮಾರ್, ಕಲಾವತಿ ಉಪಸ್ಥಿತರಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರನ್ನ ಬಂಧಿಸಿರುವ ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ಬೇಲೂರಿನಲ್ಲಿ ಪ್ರತಿಭಟನೆ ನಡೆಸಿದರು.
ನೆಹರು ನಗರದಲ್ಲಿ ರಸ್ತೆ ತಡೆ ನಡೆಸಿ ನಂತರ ಜಿಲ್ಲಾ ಕರವೇ ಉಪಾಧ್ಯಕ್ಷ ಸೀತಾರಾಮ್ ಮಾತನಾಡಿ, ರಾಜ್ಯದಲ್ಲಿ ಕನ್ನಡ ಮಾತನಾಡಲು ಸ್ವಾತಂತ್ರ್ಯ ಇಲ್ಲದಾಗಿದೆ. ಕನ್ನಡದಲ್ಲಿ ಮಾತನಾಡಲು ಶೇಕಡ ಅರವತ್ತರಷ್ಟು ನಿಗದಿ ಮಾಡಿದ್ದರೂ ಕನ್ನಡದಲ್ಲಿ ವ್ಯವಹರಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಬೇಕೆಂದು ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ರಾಜಧಾನಿಯಲ್ಲಿ ಪ್ರತಿಭಟನೆ ನಡೆಸಿದರೆ ನಮ್ಮ ಅಧ್ಯಕ್ಷರನ್ನ ಬಂಧಿಸಿ ಜೈಲಿಗೆ ಹಾಕಿ ನಮ್ಮ ಶಕ್ತಿಯನ್ನು ಕುಂದಿಸುವ ಕೆಲಸವನ್ನ ಸರ್ಕಾರ ಮಾಡುತ್ತಿದೆ. ಇದಕ್ಕೆಲ್ಲ ನಾವೆಲ್ಲ ಹೆದರುವುದಿಲ್ಲ. ನಮ್ಮ ಹೋರಾಟ ಇನ್ನು ಬೇರೆ ರೀತಿಯ ಸ್ವರೂಪ ಪಡೆದುಕೊಳ್ಳುತ್ತದೆ. ಅದಕ್ಕೆ ಅವಕಾಶ ಕೊಡದೆ ತಕ್ಷಣ ಕನ್ನಡಕ್ಕೆ ಪ್ರಾಶಸ್ತ್ಯ ನೀಡುವಂತೆ ಕಾನೂನನ್ನು ಜಾರಿಗೆ ಮಾಡಬೇಕೆಂದರು.
ಕನ್ನಡ ನಾಡು ನುಡಿ ನೆಲ ಜಲ ವಿಚಾರವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೂ ಇವತ್ತು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಕನ್ನಡದ ನಾಮಫಲಕಗಳನ್ನ ಬೆಂಗಳೂರಿನಲ್ಲಿ ಹಾಕ್ಲೇಬೇಕು ಅಂತ ಕಡ್ಡಾಯವಾಗಿ ಸರ್ಕಾರ ಸಹ ಕಾನೂನು ರೀತಿಯಲ್ಲಿ ಎಲ್ಲದನ್ನು ಮಾಡಿದ್ರು ಸಹ ಹೋರಾಟಗಾರರು ಇವತ್ತು ಪ್ರತಿ ಸಲನೂ ಅವರಿಗೆ ಮನವರಿಕೆ ಮಾಡಿಕೊಟ್ರು ಸಹ ಕಾನೂನು ರೀತಿಯಲ್ಲಿ ಯಾವುದೇ ತರದ ಕ್ರಮ ತಗೊಂಡಿರ್ಲಿಲ್ಲ. ಈ ದಿನ ನಾವು ಬೆಂಗಳೂರಿನಲ್ಲಿ ಇಪ್ಪತ್ತೇಳನೇ ತಾರೀಕು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಎಲ್ಲ ಕಾರ್ಯಕರ್ತರು ಅಲ್ಲಿಗೆ ಹೋಗಿ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಬೃಹತ್ ರ್ಯಾಲಿಯನ್ನು ಮಾಡಿ ಅಲ್ಲಿ ಒಂದು ಕನ್ನಡದ ನಾಮಫಲಕಗಳನ್ನ ರಾರಾಜಿಸಬೇಕು, ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರವನ್ನ ಮನ ಮನವಿ ಮಾಡಿದ್ವಿ. ಆದ್ರೂ ಸಹ ಇವತ್ತು ಅದ್ಯಾವುದನ್ನು ಕೇಳದಲೆ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಜಿಲ್ಲೆಯಿಂದನೂ ಸಹ ಸಿಂಹಗಳು ರೆಡಿಯಾಗಿದ್ದಾರೆ. ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ಇದೆ, ಕನ್ನಡದ ಬಗ್ಗೆ ಕಾಳಜಿ ಇದ್ರೆ, ಅವರಿಗೆ ಏನಾದ್ರೂ ಹೋರಾಟಗಾರರ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ನಮ್ಮ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆಗೊಳಿಸಬೇಕು.
ಕರವೇ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಈ ಹಿಂದೆ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಯನ್ನ ಜೈಲಿಗೆ ಹಾಕಿದ್ದಾಗ ನಮ್ಮ ನಾರಾಯಣಗೌಡರು ಮಾಡಿದ ಸಹಾಯ ಮರೆತಿದ್ದಾರೆ. ಅದು ಅವರ ನೆನಪಿಗೆ ಬಂದಿಲ್ಲ. ನಾವು ಸರ್ಕಾರದ ಆಸ್ತಿಯನ್ನ ಕೇಳುತ್ತಿಲ್ಲ ಅಥವಾ ಸವಲತ್ತು ಕೊಡಿ ಎಂದು ಪ್ರತಿಭಟನೆ ನಡೆಸುತ್ತಿಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಅದಕ್ಕೆ ಮೊದಲು ಆದ್ಯತೆ ನೀಡಿ ಎಂದು ಕೇಳುತ್ತಿದ್ದೇವೆ. ಅದನ್ನ ನೀಡದಿದ್ದಕ್ಕೆ ಜೈಲಿಗೆ ಹಾಕುವ ಕೆಲಸ ಮಾಡುತ್ತಿದ್ದೀರಾ, ನಮ್ಮ ಶಕ್ತಿಯನ್ನ ಕುಗ್ಗಿಸಲು ಪ್ರಯತ್ನಿಸುತ್ತಿದ್ದೀರಾ. ಅದು ಸಾಧ್ಯವಾಗದ ಮಾತು. ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ತಾಲೂಕು ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಯಾವುದೇ ಅನಾಹುತವಾದರೆ ನಾವು ಜವಾಬ್ದಾರರಲ್ಲ ಎಂದರು.
ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ನಡೆದಂತ ಕನ್ನಡ ನಾಮಫಲಕಗಳ ಅಧ್ಯಯನದಲ್ಲಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಂತ ಟಿ ಎ ನಾರಾಯಣಗೌಡರವ್ರಿಗೆ ಏನು ಸರ್ಕಾರ ಏನು ಜೈಲಿಗೆ ಹಾಕಿದ್ದಾರೆ, ಇದು ಖಂಡನೀಯ. ಯಾಕಂದ್ರೆ ಮೂವತ್ತು ವರ್ಷದಿಂದ ಕನ್ನಡ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂತ ನಾರಾಯಣಗೌಡರನ್ನ ಈ ಸರ್ಕಾರ ಜೈಲಿಗೆ ಹಾಕ್ತೀರಾ ನೀವು? ಏನು ಏಷ್ಯನ್ ಮಾಲ್ ಸಾಹುಕಾರ ನಿಮ್ಗೆ ಎಷ್ಟು ಕೋಟಿ ಕೊಟ್ಟಿದ್ದಾನೆ? ಸನ್ಮಾನ್ಯ ಏನು ನಮ್ಮ ಶಿವಕುಮಾರ್ ಅವರು, ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ. ಹಿಂದೆ ನೀವು ಎಲ್ಲಿದ್ರಿ, ಯಾವ ಮಟ್ಟದಲ್ಲಿದ್ರಿ? ಹಿಂದೆ ಏನೋ ಶಿವಕುಮಾರ್ ಅವರು ಜೈಲಿಗೆ ಹೋದಾಗ ನಾರಾಯಣಗೌಡರು ಬೇಕಿತ್ತ ನಿಮ್ಗೆ? ಇವತ್ತು ಯಾಕ್ರಿ ನಾರಾಯಣಗೌಡರು ಬೇಡ ನಿಮ್ಗೆ? ಇವತ್ತು ಎಚ್ಚರಿಕೆ ಕೊಡ್ತಾ ಕೇಳಿ. ನಾರಾಯಣಗೌಡರು ಒಂದು ಮಾತು ಹೇಳಿದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೂವತ್ತೊಂದು ಜಿಲ್ಲೆನಲ್ಲೂ ಏನು ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠನ ಕಲಿಸುವಂತ ಕೆಲಸ ಮಾಡ್ತೀವಿ. ದಯಮಾಡಿ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಈ ಕೂಡಲೇ ನೀವು ಏನು ನಮ್ಮ ಹೋರಾಟಗಾರರ ಮೇಲೆ ಗುಂಡಾಗಿರಿ ಕೇಸ್ ಹಾಕ್ತೀರಾ? ನೀವು ಹೋರಾಟಗಾರರನ್ನು ಏನ್ ತಿಳ್ಕೊಂಬಿಟ್ಟಿದ್ದೀರಾ ನೀವು? ನೀವು ಈ ನಾಡಿನಲ್ಲಿ ಹುಟ್ಟಿಲ್ವಾ? ಈ ನಾಡೇ ಬೆಳೆದಿಲ್ವಾ ನೀವು? ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಈ ಕೂಡಲೇ ಎಚ್ಚೆತ್ಕೊಂಡು ಮಾನ್ಯ ನಮ್ಮ ಏನು ಉಸ್ತುವಾರಿ ಮಂತ್ರಿಗಳು ಯಾರೇ ಇದ್ರು ಸಹ ಈ ಕೂಡಲೇ ನಮ್ಮ ನಾರಾಯಣಗೌಡ ಬಿಡುಗಡೆ ಮಾಡ್ಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ಮೂವತ್ತು ಜಿಲ್ಲೆ ಸಹ.
ರಾಷ್ಟ್ರಕವಿ ಕುವೆಂಪುರವರ ನೂರ ಹತ್ತೊಂಬತ್ತನೇ ಜನ್ಮ ದಿನಾಚರಣೆಯನ್ನ ಸಕಲೇಶಪುರ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಆಚರಿಸಲಾಯಿತು. ತಾಲೂಕು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಮೊದಲಿಗೆ ಕುವೆಂಪುರವರ ಭಾವಚಿತ್ರಕ್ಕೆ ಉಪವಿಭಾಗಾಧಿಕಾರಿ ಶ್ರುತಿ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸಮುದಾಯದ ಹೆಮ್ಮಿಗೆ ಮೋಹನ್ ರವರಿಗೆ ರಾಜ್ಯ ಸರ್ಕಾರದ ವತಿಯಿಂದ ದೊರೆತ ಸಹಕಾರಿ ಸೇವಾರತ್ನ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಸನ್ಮಾನಿಸಲಾಯಿತು. ಕುವೆಂಪು ಆಶಯದಂತೆ ಮಂತ್ರ ಮಾಂಗಲ್ಯ ಪದ್ಧತಿಯಂತೆ ಮದುವೆಯಾದ ಮಾಜಿ ಶಾಸಕರಾದ ಎಚ್ ಎಂ ವಿಶ್ವನಾಥ್ ದಂಪತಿ, ಬೈರಮುಡಿ ರಾಮಚಂದ್ರ ದಂಪತಿ ಹಾಗೂ ಸೋಮಶೇಖರ್ ದಂಪತಿಗಳಿಗೆ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮರಗುತೂರು ಉಮೇಶ್, ಉಪಾಧ್ಯಕ್ಷ ನಂದಿಕೃಪಾ ದೇವರಾಜ್, ನಿರ್ದೇಶಕರುಗಳಾದ ಸುಬ್ರಹ್ಮಣ್ಯ ರಾಮಚಂದ್ರ, ಬಾಗರಹಳ್ಳಿ ಪುಟ್ಟಸ್ವಾಮಿಗೌಡ, ಮಹೇಶ್, ಸಚಿನ್ ಪ್ರಸಾದ್, ಬೈರಮುಡಿ ರಾಮಚಂದ್ರ, ಅಣ್ಣೇಗೌಡ, ಎಸ್ಡಿ ಆದರ್ಶ್, ನಾಗರಾಜು, ಮಂಜೇಗೌಡ, ಶಿವಕುಮಾರ್, ಕೆಂಪೇಗೌಡ ಯುವ ವೇದಿಕೆ ಅಧ್ಯಕ್ಷ ವಿಶಾಲ್ ಗೌಡ, ನೌಕರರ ಸಂಘದ ಅಧ್ಯಕ್ಷ ಸುನಿಲ್, ಮಹಿಳಾ ವೇದಿಕೆ ಅಧ್ಯಕ್ಷೆ ವಾಸಂತಿ ಮಲ್ಲೇಶ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಕ್ರಮವಾಗಿ ಯೂರಿಯಾ ರಸಗೊಬ್ಬರ ದಾಸ್ತಾನು ಮಾಡಿದ ಸುನಂದ ಪಶು ಆಹಾರ ಘಟಕದ ಮೇಲೆ ತಹಸೀಲ್ದಾರ್ ದಾಳಿ. ಘಟಕದ ಮೇಲೆ ದೂರು ದಾಖಲಿಸಿ ಏಳ್ನೂರ ಐವತ್ತಕ್ಕೂ ಅಧಿಕ ರಸಗೊಬ್ಬರ ಚೀಲ ಹಾಗೂ ಲಾರಿ ವಶ. ಕುವೆಂಪು ಎಂದರೆ ನಮ್ಮ ಕನ್ನಡದ ಆಸ್ತಿ, ಸಾಹಿತ್ಯದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಬೇಕು, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ. ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಒಂದರಿಂದ ಹದಿನೈದರವರೆಗೂ ಎಲ್ಲ ಮನೆಗಳಿಗೂ ಪ್ರಸಾದ ತಲುಪಿಸಲಾಗುವುದು. ಸಂಪರ್ಕ ಅಭಿಯಾನ ವಿಭಾಗ ಸಂಯೋಜಕ ವಿಜಯ್ ಕುಮಾರ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.